ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಈಗಾಗಲೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ರೆಡ್ ಕಲರಿನ ಬಟನನ್ನು ಒತ್ತಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಒತ್ತಿ. ಮೊದಲನೇ ಟಿಪ್ಪು, ನೀವು ದಪ್ಪ ಮೆಣಸಿನಕಾಯಿಯನ್ನು ಏಳರಿಂದ ಹತ್ತು ದಿನಗಳವರೆಗೆ ಫ್ರೆಶ್ ಆಗಿ ಇಡಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ದಪ್ಪ ಮೆಣಸಿನಕಾಯಿಯ ಮೇಲ್ಗಡೆಯ ತೊಟ್ಟನ್ನು ನೀವು ಬಿಡಿಸಿ ಈ ರೀತಿ ನೋಡಿ, ನಾನು ಯಾವ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಮೇಲ್ಗಡೆಯ ತೊಟ್ಟನ್ನು ನೀವು ತೆಗೀರಿ. ನಂತರ ಒಂದು ಏರ್ ಟೈಟ್ ಕಂಟೈನರನ್ನು ತಗೊಳ್ಳಿ ಹಾಗೂ ಕೆಳಗಡೆ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಹಾಗೂ ಇದರಲ್ಲಿ ನೀವು ದಪ್ಪ ಮೆಣಸಿನಕಾಯಿಯನ್ನು ಇಡಿ. ಅದರ ಜೊತೆಗೆ ನೀವು ಮೇಲ್ಗಡೆನೂ ಕೂಡ ಒಂದು ಟಿಶ್ಯೂ ಪೇಪರನ್ನು ಹಾಕಿ ನಂತರ ಮುಚ್ಚಳ ಮುಚ್ಚಿ ನೀವು ಇದನ್ನು ಫ್ರಿಜ್ನಲ್ಲಿ ಇಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ದಪ್ಪ ಮೆಣಸಿನಕಾಯಿ ಏಳರಿಂದ ಹತ್ತು ದಿನಗಳವರೆಗೆ ಫ್ರೆಶ್ ಆಗೇ ಇರುತ್ತೆ. ಎರಡನೇ ಟಿಪ್ಪು, ನೀವು ದಪ್ಪ ಮೆಣಸಿನಕಾಯಿಯನ್ನು ಕಟ್ ಮಾಡಬೇಕಾದ್ರೆ ಈ ರೀತಿ ಕಟ್ ಮಾಡಿ ನೋಡಿ. ದಪ್ಪ ಮೆಣಸಿನಕಾಯಿಯ ಮೇಲ್ಗಡೆಯ ಪಾರ್ಟನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಇದರ ಒಳಗಡೆ ಇರುವಂತಹ ಬೀಜವನ್ನು ನಾನು ಸುತ್ತಲೂ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ ಹೇಗೆ ಇದು ಕ್ಲೀನಾಗಿ ಬಂದಿದೆ. ಇದರ ಬೀಜವನ್ನು ತೆಗೀರಿ. ನಂತರ ಇದರ ತೊಟ್ಟನ್ನು ಕೂಡ ಈ ರೀತಿ ಬಿಡಿಸೋದ್ರಿಂದ ನಿಮ್ಮ ದಪ್ಪ ಮೆಣಸಿನಕಾಯಿ ವೇಸ್ಟ್ ಆಗೋದಿಲ್ಲ. ಇದನ್ನು ನೀವು ಪೂರ್ತಿಯಾಗಿ ಉಪಯೋಗಿಸ್ಕೊಳ್ಬೋದು. ಮೂರನೇ ಟಿಪ್ಪು, ಫ್ರಿಜ್ನಲ್ಲಿ ಇಟ್ಟಿರುವಂತಹ ಲಿಂಬೆಹಣ್ಣಿನಿಂದ ಜಾಸ್ತಿ ರಸ ಬರೋದಿಲ್ಲ. ಜಾಸ್ತಿ ರಸ ಬೇಕಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ತಗೊಳ್ಳಿ. ನಂತರ ಇದರಲ್ಲಿ ಲಿಂಬುವನ್ನು ಹಾಕಿ ಐದರಿಂದ ಹತ್ತು ನಿಮಿಷಗಳ ಕಾಲ ಅದ್ದಿ ಇಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಜಾಸ್ತಿ ನಿಂಬೆಹಣ್ಣಿನ ರಸ ಸಿಗುತ್ತೆ. ನಾಲ್ಕನೇ ಟಿಪ್ಪು, ಅರ್ಧ ಉಳಿದಿರುವಂತಹ ನಿಂಬೆಹಣ್ಣನ್ನು ನೀವು ಪ್ಲಾಸ್ಟಿಕ್ ಫುಡ್ ರ್ಯಾಪ್ನಿಂದ ರ್ಯಾಪ್ ಮಾಡಿ ಫ್ರಿಜ್ಜಲ್ಲಿ ಇಡೋದ್ರಿಂದ ನೀವು ಇದನ್ನು ನೆಕ್ಸ್ಟ್ ಯೂಸಿಗೆ ಯೂಸ್ ಮಾಡ್ಬೋದು. ಇದು ಫ್ರೆಶ್ ಆಗೇ ಇರುತ್ತೆ. ಐದನೇ ಟಿಪ್ಪು, ಗ್ಲಾಸಿನ ಬಾಟಲಿನ ಮುಚ್ಚಳ ಕೆಲವೊಂದು ಸಾರಿ ತೆಗೆಯಲಾಗೋದಿಲ್ಲ, ಇದು ಗಟ್ಟಿಯಾಗಿ ಕೂತಿರುತ್ತೆ. ಅದಕ್ಕೆ ನೀವು ಒಂದು ಭಾರವಾದಂತಹ ವಸ್ತುವಿನಿಂದ ಸುತ್ತಲೂ ಸ್ವಲ್ಪ ಹಗುರವಾಗಿ ಹೊಡೀರಿ. ಈ ರೀತಿ ಮಾಡೋದ್ರಿಂದ ಮುಚ್ಚಳ ಏನಾಗುತ್ತೆ, ಬಿಡ್ತಾ ಬರುತ್ತೆ ಹಾಗೂ ಇದನ್ನು ಸುಲಭವಾಗಿ ನೀವು ತೆಗಿಬೋದು. ಆರನೇ ಟಿಪ್ಪು, ಕೆಲವೊಂದು ಸಾರಿ ಬೆಳ್ಳುಳ್ಳಿಯನ್ನು ಜಾಸ್ತಿ ಸುಲಿದಾಗ ಕೈಗಳಿಗೆ ಬೆಳ್ಳುಳ್ಳಿಯ ವಾಸನೆ ಇರುತ್ತೆ. ಅದನ್ನು ಹೋಗಲು ನೀವು ವಿನೆಗರ್ ಅಥವಾ ಲಿಂಬುವಿನಿಂದ ಕೈಯನ್ನು ತೊಳೆಯೋದ್ರಿಂದ ಬೆಳ್ಳುಳ್ಳಿಯ ವಾಸನೆ ಬೇಗನೆ ಹೋಗುತ್ತೆ. ಏಳನೇ ಟಿಪ್ಪು, ಸಕ್ಕರೆ ಡಬ್ಬಿಗೆ ಇರುವೆಗಳು ಬರದೇ ಇರಲು ಈ ಟಿಪ್ಪನ್ನು ಫಾಲೋ ಮಾಡಿ. ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಆ ಪ್ಲೇಟ್ನಲ್ಲಿ ಸಕ್ಕರೆ ಡಬ್ಬಿಯನ್ನು ಇಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸಕ್ಕರೆ ಡಬ್ಬಿಗೆ ಇರುವೆ ಬರೋದಿಲ್ಲ, ಬಂದರೂ ಕೂಡ ಅವು ನೀರಿನಲ್ಲಿ ತೇಲ್ತಾ ಇರುತ್ತೆ. ಇದೇ ಮೆಥಡನ್ನು ನೀವು ಉಳಿದಿರುವಂತಹ ಪಲ್ಯ ಆಗಿರ್ಬೋದು, ಚಪಾತಿ ಆಗಿರಬಹುದು, ಇದೇ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ಅಂದರೆ ಒಂದು ಪ್ಲೇಟ್ನಲ್ಲಿ ನೀರನ್ನು ಹಾಕಿ ನಂತರ ಉಳಿದಿರುವಂತಹ ಪಲ್ಯೆಯ ಬಟ್ಲನ್ನು ಈ ಪ್ಲೇಟ್ನಲ್ಲಿ ನೀವು ಇಡಿ ಹಾಗೂ ಮೇಲ್ಗಡೆ ಒಂದು ಮುಚ್ಚಳದಿಂದ ಅದನ್ನು ಮುಚ್ಚಿ. ಹೀಗೆ ಮಾಡೋದ್ರಿಂದ ನಿಮ್ಮ ಅಡಿಗೆಗೆ ಅಥವಾ ನಿಮ್ಮ ಉಳಿದಿರುವಂತಹ ಪಲ್ಯಗೆ ಇರುವೆಗಳು ಬರೋದಿಲ್ಲ.
ಎಂಟನೇ ಟಿಪ್ಪು, ಬೇಯಿಸಿರುವಂತಹ ಮೊಟ್ಟೆಯ ಸಿಪ್ಪೆಯನ್ನು ಸುಲಭವಾಗಿ ಸುಲಿಯಲು ಈ ಮೆಥಡನ್ನು ಫಾಲೋ ಮಾಡಿ. ಬೇಯಿಸಿ ತಣ್ಣಗಾದಂತಹ ಮೊಟ್ಟೆಯನ್ನು ಒಂದು ಬಟ್ಲಿನಲ್ಲಿ ಇಟ್ಟು ಅದರ ಮೇಲೆ ಒಂದು ಪ್ಲೇಟ್ನಿಂದ ಮುಚ್ಚಿ ನಂತರ ಇದನ್ನು ಚೆನ್ನಾಗಿ ಶೇಕ್ ಮಾಡಿ ಅಥವಾ ಜೋರಾಗಿ ಅಲುಗಾಡಿಸಿ ನಂತರ ಮೊಟ್ಟೆಯ ಸಿಪ್ಪೆಗಳು ಲೂಸ್ ಆಗುತ್ತೆ. ಇದರಿಂದ ನೀವು ಸುಲಭವಾಗಿ ಮೊಟ್ಟೆಯ ಸಿಪ್ಪೆಯನ್ನು ಸುಲಿಬಹುದು. ನೋಡಿ ಸ್ನೇಹಿತರೆ, ನಾನು ಹೇಗೆ ಈಸಿಲಿ ಈ ಮೊಟ್ಟೆಯ ಸಿಪ್ಪೆಯನ್ನು ಸುಲಿತಾ ಇದ್ದೇನೆ. ನೋಡಿ ಹೇಗೆ ಇದು ಲೂಸಾಗಿ ಬಂದಿದೆ. ಇದೇ ರೀತಿ ನೀವು ಎಷ್ಟೇ ಮೊಟ್ಟೆಗಳು ಇದ್ದರೂ ಕೂಡ ನೀವು ಸುಲಭವಾಗಿ ಮೊಟ್ಟೆಯ ಸಿಪ್ಪೆಯನ್ನು ಸುಲಿಬೋದು. ಸೊ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಟ್ವಿಟರಲ್ಲಿ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.